ಕಾಮಾಕ್ಯ ದೇವಿ ಮುಂದೆ ನಿಂತು darshan ವಿಜಯಲಕ್ಷ್ಮಿ ಅದೆಷ್ಟೋ ಜನರು ನಿಮ್ಮನ್ನು ತುಳಿಯಲು ಯತ್ನಿಸಿದರೂ ದೇವರು ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತಾನೆ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ಬೇಲ್ ಸಿಗದೆ ಬೆಂಡಾಗಿದ್ದಾಗ ಅಭಯ ನೀಡಿದ್ದೇ ಈ ಮಹಾಮಾತೆ ಅನ್ನೋದು ದಾಸನ ನಂಬಿಕೆ. ಈಗ ಸುಪ್ರೀಂ ಚಡಿ ಏಟಿನ ಬೆನ್ನಲ್ಲೇ ಗವಾಹಟಿಗೆ ಓಡಿದ ಕಾಟೇರ. ರಾಜ್ಯದಲ್ಲಿ ನಡೆಯುತ್ತಿರುವ ಕದನದ ನಡುವೆ ಅದೇ ಸನ್ನಿಧಾನದಿಂದ darshan ಪತ್ನಿ ವಿಜಯಲಕ್ಷ್ಮಿ ಖಡಕ್ ಸಂದೇಶ ಕೊಟ್ಟಿದ್ದಾರೆ. ಇತ್ತ pratam ಆರೋಪ ಸಂಬಂಧ ದೊಡ್ಡಬಳ್ಳಾಪುರದಲ್ಲಿ ಎಫ್ಐಆರ್ ದಾಖಲಾಗಿದೆ. ನಟ pratamಗೆ ಜೀವ ಬೆದರಿಕೆ ಆರೋಪ ಸಂಬಂಧ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. darshan ಅಭಿಮಾನಿಗಳ ವಿರುದ್ಧ ನಟಿ Ramya ಕೆಂಡವಾಗಿದ್ದಾರೆ. ಪೊಲೀಸ್ ಕಚೇರಿ ಮೆಟ್ಟಿಲು ಹತ್ತಿದ Ramya ಸಮರಕ್ಕೆ ನಿಂತಿದ್ದಾರೆ. ಎಲ್ಲೂ ಕೂಡ ತುಟಿ ಪಿಟಿಕ್ ಎನ್ನದ darshan ಸಂಕಷ್ಟಗಳ ಸರಮಾಲೆ ಹೊತ್ತು ಅಸ್ಸಾಂಗೆ ಓಡಿದ್ದಾರೆ. ಕಾಮಾಖ್ಯದೇವಿ ದೇವಸ್ಥಾನ ಎದುರುಗಡೆ ನಿಂತು ಫೋಟೋ ಪೋಸ್ಟ್ ಮಾಡಿ ವಿರೋಧಿಗಳಿಗೆ ಖಡಕ್ ಸಂದೇಶ ಕೊಟ್ಟಿದ್ದಾರೆ. ಹೆಚ್ಚು ಜನರು ನಿಮ್ಮನ್ನು ಕೆಳಗೆ ತಳ್ಳಲು ಪ್ರಯತ್ನಿಸಿದರೆ ದೇವರು ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತಾನೆ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದು ವಿಜಯಲಕ್ಷ್ಮಿಯವರು ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಇತ್ತ ಹಿರಿಯ ನಟ ಜಗ್ಗೇಶ್ ಇಡೀ ಬೆಳವಣಿಗೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. darshan, pratam, Ramya ಹೆಸರೇಳದೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡು ಬುದ್ಧಿಮಾತು ಹೇಳಿದ್ದಾರೆ. ಎಂಬತ್ತು ವರ್ಷದ ಇತಿಹಾಸವಿರೋ ಇಂಡಸ್ಟ್ರಿ ಹೆಸರು ಹಾಳು ಮಾಡಬೇಡಿ. ಲೈಕ್ ಪ್ರಮೋಷನ್ನಿಂದ ಯಾರೂ ಬೆಳೆಯಲ್ಲ. ಕ್ಷೇತ್ರಕ್ಕೆ ವಿಧೇಯರಾಗಿ ಕೆಲಸ ಮಾಡಬೇಕು. ಅನ್ಯ ಭಾಷಿಕರು ನಮ್ಮನ್ನೋಡಿ ನಗುವಂತಾಗಿದೆ. ಒಟ್ಟಾಗಿ ಇರುವಂತೆ ಮನವಿ ಮಾಡುತ್ತೇನೆ ಎಂದು ನಟ ಜಗ್ಗೇಶ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಇನ್ನು darshan ಬೇಲ್ ವಿಚಾರಣೆ ಸಂಬಂಧ ಸುಪ್ರೀಂ ಕೋರ್ಟ್ ಮುಂದಿನ ವಾರ ತನ್ನ ತೀರ್ಪು ನೀಡುವ ಸಾಧ್ಯತೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.